ಕೋಟಿ ಕೋಟಿ ಜನ್ಮಗಳಲ್ಲಿ ಮಾಡಿದ ಹೆಚ್ಚು ಅಥವಾ ಕಡಿಮೆ ಉಳಿದ ಪಾಪಗಳು ಶ್ರೀಮಾತೆಯ ಮಂದಿರವನ್ನು ನಿರ್ಮಾಣವನ್ನು ಪ್ರಾರಂಭಿಸುತ್ತಲೇ ಕ್ಷಣಾರ್ಧದಲ್ಲಿ ನಾಶವಾಗಿ ಹೋಗುತ್ತವೆ. ನದಿಯಲ್ಲಿ ಗಂಗೆಯು ಎಲ್ಲ ನದಿಗಳ ಶೋಣಭದ್ರ ಕ್ಷಮೆಯಲ್ಲಿ ಪೃಥ್ವಿ, ಆಳದಲ್ಲಿ ಸಮುದ್ರ, ಸಮಸ್ತ ಗ್ರಹಗಳಲ್ಲಿ ಸೂರ್ಯನು ವಿಶಿಷ್ಟವಾಗಿರುವಂತೆಯೇ ಸಮಸ್ತ ದೇವತೆಗಳಲ್ಲಿ ಶ್ರೀ ಪರಾಂಬಾ ಶ್ರೇಷ್ಠಳೆಂಬುದು ತಿಳಿಯಲಾಗಿದೆ. ಅವಳು ಸಮಸ್ತ ದೇವತೆಗಳಲ್ಲಿ ಮುಖ್ಯಳಾಗಿದ್ದಾಳೆ. ದೇವಿಗಾಗಿ ಮಂದಿರವನ್ನು ನಿರ್ಮಿಸುವವನು ಜನ್ಮ ಜನ್ಮಾಂತರಗಳಲ್ಲಿ ಪ್ರತಿಷ್ಠೆ ಮಾಡುತ್ತಾನೆ, ಪಡೆಯುತ್ತಾನೆ. ಕಾಶಿ, ಕುರುಕ್ಷೇತ್ರ, ಪ್ರಯಾಗ, ಪುಷ್ಕರ, ಗಂಗಾ ಸಾಗರ ತೀರ, ನೈಮಿಷಾರಣ್ಯ, ಅಮರಕಂಟಕ ಪರ್ವತ, ಪರಮ ಪುಣ್ಯಮಯ ಶ್ರೀಶೈಲ, ಜ್ಞಾನಪರ್ವತ, ಗೋಕರ್ಣ, ಮಥುರಾ, ಅಯೋಧ್ಯ, ದ್ವಾರಕ ಮುಂತಾದ ಪುಣ್ಯ ಪ್ರದೇಶಗಳಲ್ಲಿ ಅಥವಾ ಯಾವುದೇ ಸ್ಥಾನದಲ್ಲಿ ಮಾತೆಯ ಮಂದಿರವನ್ನು ನಿರ್ಮಿಸುವವನು ಸಂಸಾರ ಬಂಧನದಿಂದ ಮುಕ್ತನಾಗುವನು. ಮಂದಿರದಲ್ಲಿ ಕಟ್ಟಿದ ಇಟ್ಟಿಗೆಗಳು ಎಷ್ಟು ವರ್ಷಗಳವರೆಗೆ ಇರುವವೋ ಅಷ್ಟು ಸಾವಿರ ವರ್ಷಗಳವರೆಗೆ ಆ ಪುರುಷನು ಮಣಿದ್ವೀಪದಲ್ಲಿ ನೆಲೆಸುವನು. ಸಮಸ್ತ ಶುಭ ಲಕ್ಷಣಗಳಿಂದ ಕೂಡಿದ ಉಮೆಯು ಪ್ರತಿಮೆಯನ್ನು ಮಾಡಿಸುವವನು ನಿರ್ಭಯನಾಗಿ ಅವಶ್ಯವಾಗಿ ದೇವಿಯ ಧಾಮಕ್ಕೆ ಹೋಗುತ್ತಾನೆ. ಶುಭ ಋತು, ಶುಭಗ್ರಹ, ಶುಭ ನಕ್ಷತ್ರದಲ್ಲಿ ದೇವಿಯ ಮೂರ್ತಿಯನ್ನು ಸ್ಥಾಪಿಸಿ ಯೋಗಮಾಯೆಯ ಪ್ರಸಾದದಿಂದ ಮನುಷ್ಯನು ಕೃತಾರ್ಥನಾಗುತ್ತಾನೋ. ಕಲ್ಪದಿಂದ ಮೊದಲುಗೊಂಡು ಅಂತ್ಯದವರೆಗೆ ಕುಲದಲ್ಲಿ ಆಗಿ ಹೋದ ತಲೆಮಾರುಗಳು, ಮುಂದೆ ಆಗುವ ತಲೆಮಾರುಗಳು, ಇವೆಲ್ಲವುಗಳು ಸುಂದರ ದೇವಿಯ ಮೂರ್ತಿಯನ್ನು ಸ್ಥಾಪಿಸುವವು. ಮನುಷ್ಯನು ಉದ್ಧರಿಸುವನು. ಕೇವಲ ಜಗದ್ಯೋನಿ ಪಾರಾಂಬಿಕೆಯಲ್ಲಿ ಶರಣಾಗುವನು ಮನುಷ್ಯನೆಂದು ತಿಳಿಯಬಾರದು. ಅವರು ಸಾಕ್ಷಾತ್ ದೇವಿಯ ಗಣರಾಗಿದ್ದಾರೆ. ಯಾರು ನಡೆದಾಡುವಾಗ, ಮಲಗಿರುವಾಗ, ಎಚ್ಚರನಾಗಿರುವಾಗ ಅಥವಾ ನಿಂತುಕೊಂಡಿರುವಾಗ ಉಮಾ ಎಂಬ ಎರಡು ಅಕ್ಷರಗಳ ನಾಮವನ್ನು ಜಪಿಸುವನೋ ಅವನು ಶಿವೆಯ ಗಣವೇ ಆಗಿರುವನು. ನಿತ್ಯ ನೈಮಿತ್ತಿಕ ಕ್ರಮಗಳಲ್ಲಿ ಪುಷ್ಪ, ಧೂಪ, ದೀಪಗಳಿಂದ ದೇವಿ ಪರಾಶಿವೆಯನ್ನು ಪೂಜಿಸುವವನು ಶಿವೆಯ ಧಾಮಕ್ಕೆ ಹೋಗುತ್ತಾರೆ. ಪ್ರತಿದಿನವೂ ದೇವಿಯ ಮಂದಿರವನ್ನು ಸಗಣಿಯಿಂದ ಅಥವಾ ಮಣ್ಣಿನಿಂದ ಸಾರಿಸಿ ಗುಡಿಸುವವರು ಕೂಡ ಉಮೆಯ ಸ್ಥಾಮಕ್ಕೆ ಧಾಮಕ್ಕೆ ಹೋಗುತ್ತಾರೆ. ದೇವಿಯ ಪರಮೋತ್ತಮ ಹಾಗೂ ರಮಣೀಯ ಮಂದಿರವನ್ನು ನಿರ್ಮಿಸುವವನ ಕುಲದ ಜನರು ಇವರು ನನ್ನವರಾಗಿದ್ದಾರೆ ಎಂದು ಮಾತೆ ಉಮಾದೇವಿಯು ಆಶೀರ್ವದಿಸಿದಳು.
ಆದ್ದರಿಂದ ನನ್ನಲ್ಲಿ ಪ್ರೇಮಿಯಾಗಿದ್ದು ನೂರು ವರ್ಷಗಳವರೆಗೆ ಬದುಕಿ ಎಂದಿಗೂ ಇವರ ಮೇಲೆ ಯಾವುದೇ ಆಪತ್ತು ಬರದಿರಲಿ ಎಂದು ಉಮೆಯು ಸದಾ ಆಶೀರ್ವದಿಸುವವಳು. ಮಹಾದೇವಿ ಉಮೆಯ ಶುಭ ಮೂರ್ತಿಯನ್ನು ನಿರ್ಮಾಣ ಮಾಡಿಸುವವನು ಕುಲದ ಹತ್ತು ಸಾವಿರ ತಲೆಮಾರುಗಳ ತನಕ ಜನರು ಮಣಿದ್ವೀಪದಲ್ಲಿ ಸಮ್ಮಾನದಿಂದ ವಾಸಿಸುತ್ತಾರೆ. ಮಹಾಮಾಯೆಯ ಮೂರ್ತಿಯನ್ನು ಸ್ಥಾಪಿಸಿ ಅವಳನ್ನು ಚೆನ್ನಾಗಿ ಪೂಜಿಸಿದ ಬಳಿಕ ಸಾಧಕನು ಯಾವ ಯಾವ ಮನೋರಥಗಳಿಗಾಗಿ ಪ್ರಾರ್ಥಿಸುವನೋ ಅವೆಲ್ಲವನ್ನು ಅವಶ್ಯವಾಗಿ ಪಡೆದುಕೊಳ್ಳುವನು. ಸ್ಥಾಪಿಸಿದ ಶ್ರೀ ಮಾತೆಯ ಉತ್ತಮ ಮೂರ್ತಿಯನ್ನು ತುಪ್ಪ ಬೆರೆತ ಜೇನಿನಿಂದ ಅಭಿಷೇಕ ಮಾಡುವವನ ಪುಣ್ಯವನ್ನು ಯಾರು ಎಣಿಸಬಲ್ಲರು? ಚಂದನ, ಅಗುರ, ಕರ್ಪೂರ, ಜಟಮಾಂಸಿ ಹಾಗೂ ನಾಗರಾಮೋತ ಇವುಗಳನ್ನು ಬೆರೆಸಿದ ನೀರಿನಿಂದ ಅಥವಾ ಒಂದೇ ಬಣ್ಣದ ಹಸುಗಳ ಹಾಲಿನಿಂದ ಪರಮೇಶ್ವರರಿಗೆ ಅಭಿಷೇಕ ಮಾಡಬೇಕು. ಅನಂತರ ಅಷ್ಟದಶಾಂಗ ಧೂಪದಿಂದ ಅಗ್ನಿಯಲ್ಲಿ ಉತ್ತಮ ಆಹುತಿಯನ್ನು ಕೊಟ್ಟು ತುಪ್ಪ ಕರ್ಪೂರ ರಹಿತ ಸಹಿತ ಬುತ್ತಿಗಳಿಂದ ದೇವಿಗೆ ಮಂಗಳಾರತಿಯನ್ನು ಬೆಳಗಬೇಕು. ಕೃಷ್ಣ ಪಕ್ಷದ ಅಷ್ಟಮಿ, ನವಮಿ, ಅಮಾವಾಸ್ಯೆಯಂದು ಅಥವಾ ಶುಕ್ಲ ಪಕ್ಷದ ಪಂಚಮಿ ಮತ್ತು ದಶಮಿಯ ತಿಥಿಗಳಲ್ಲಿ ಗಂಧ ಪುಷ್ಪಾದಿ ಉಪಚಾರಗಳಿಂದ ಜಗದಂಬೆಯ ವಿಶೇಷ ಪೂಜೆಯನ್ನು ಮಾಡಬೇಕು. ರಾತ್ರಿ ಸೂಕ್ತ, ಶ್ರೀ ಸೂಕ್ತ, ದೇವಿ ಸೂಕ್ತಗಳನ್ನು ಪಠಿಸುತ್ತಾ ಅಥವಾ ಮೂಲ ಮಂತ್ರದ ಜಪವನ್ನು ಮಾಡುತ್ತಾ ದೇವಿಯು ಆರಾಧನೆಯನ್ನು ಮಾಡಬೇಕು. ವಿಷ್ಣು ಕ್ರಾಂತಿ ಮತ್ತು ತುಳಸಿಯನ್ನು ಬಿಟ್ಟು ಉಳಿದ ಎಲ್ಲ ಪತ್ರ ಪುಷ್ಪಗಳನ್ನು ದೇವಿಗೆ ಪ್ರೀತಿಕಾರಕವೆಂದು ತಿಳಿಯಬೇಕು. ಕಮಲ ಪುಷ್ಪವು ಅವಳಿಗೆ ವಿಶೇಷ ಪ್ರಿಯವಾಗಿದೆ. ದೇವಿಗೆ ಬೆಳ್ಳಿ ಚಿನ್ನದ ಹೂಗಳನ್ನು ಅರ್ಪಿಸುವವನು ಕೋಟಿ ಕೋಟಿ ಸಿದ್ಧಿಗಳಿಂದ ಕೂಡಿದ ಆಕೆಯ ಪರಮಧಾಮಕ್ಕೆ ಹೋಗುತ್ತಾನೆ. ದೇವಿಯ ಉಪಾಸಕರು ಪೂಜೆಯ ಕೊನೆಯಲ್ಲಿ ಸದಾ ತನ್ನ ಅಪರಾಧಗಳಿಗಾಗಿ ಕ್ಷಮಾ ಪ್ರಾರ್ಥನೆ ಮಾಡಬೇಕು. ಜಗತ್ತನ್ನು ಆನಂದಗೊಳಿಸುವ ಪರಮೇಶ್ವರಿಯೇ ಪ್ರಸನ್ನಳಾಗು ಇತ್ಯಾದಿ ವಾಕ್ಯಗಳಿಂದ ಸ್ತುತಿ ಹಾಗೂ ಮಂತ್ರಪಾಠ ಮಾಡುತ್ತಾ ದೇವಿಯ ಭಜನೆಯಲ್ಲಿ ತೊಡಗಿರುವ ಉಪಾಸಕನು ಆಕೆಯನ್ನು ಈ ಪ್ರಾಕಾರವಾಗಿ ಧ್ಯಾನಿಸಬೇಕು. ದೇವಿಯು ಸಿಂಹದ ಮೇಲೆ ಆರೂಢಳಾಗಿರುವಳು. ಆಕೆಯ ಕೈಗಳಲ್ಲಿ ಅಭಯ ಹಾಗೂ ವರದ ಮುದ್ರೆವಿದ್ದು ಅವಳು ಭಕ್ತರಿಗೆ ಅಭಿಷ್ಟಾಫಲವನ್ನು ಕರುಣಿಸುವವಳು. ಹೀಗೆ ಮಹೇಶ್ವರಿಯು ಧ್ಯಾನ ಮಾಡಿ ಆಕೆಗೆ ನೈವೇದ್ಯವಾಗಿ ನಾನಾ ವಿಧದ ಪಕ್ವ ಫಲಗಳನ್ನು ಅರ್ಪಿಸಬೇಕು. ಯಾವ ಪರಾತ್ಮ ಶಂಭುಶಕ್ತಿಯ ಪ್ರಸಾದವನ್ನು ಭಕ್ಷಿಸುವವನು ಅವನು ತನ್ನ ಎಲ್ಲ ಪಾಪಗಳನ್ನು ತೊಳೆದುಕೊಂಡು ನಿರ್ಮಲನಾಗುತ್ತಾನೆ. ಚೈತ್ರ ಶುಕ್ಲ ತೃತೀಯಂದು ಭವಾನಿಯು ಪ್ರಸನ್ನತೆಗಾಗಿ ವ್ರತ ಮಾಡುವವನು ಜನ್ಮ ಮರಣದ ಬಂಧನದಿಂದ ಬಿಡುಗಡೆ ಹೊಂದಿ ಪರಮ ಪದವನ್ನು ಹೊಂದುವನು. ವಿದ್ವಾಂಸ ಪುರುಷನು ಇದೇ ತೃತೀಯಗೆ ದೋಲೋತ್ಸವವನ್ನು ಆಚರಿಸಬೇಕು. ಅದರಲ್ಲಿ ಶಂಕರಹಿತ ಜಗದಂಬ ಉಮೆಯನ್ನು ಪೂಜಿಸಬೇಕು. ಹೂವು, ಕುಂಕುಮ, ವಸ್ತ್ರ, ಕರ್ಪೂರ, ಅಗುರ, ಚಂದನ, ಧೂಪ, ದೀಪ, ನೈವೇದ್ಯ, ಪುಷ್ಪಾಹಾರ ಹಾಗೂ ಬೇರೆ ಸುಗಂಧಿತ ದ್ರವ್ಯಗಳಿಂದ ಶಿವ ಸಹಿತ ಸರ್ವ ಕಲ್ಯಾಣಕಾರಿ ಮಹಾಮಾಯಿ ಮಹೇಶ್ವರಿ ಶ್ರೀ ಗೌರಿ ದೇವಿಯನ್ನು ಪೂಜಿಸಿ ಅವರನ್ನು ಉಯ್ಯಾಲೆಯಲ್ಲಿಟ್ಟು ತೂಗಬೇಕು. ಪ್ರತಿ ವರ್ಷ ನಿಯಮಪೂರ್ವಕ ಆ ತಿಥಿಯಂದು ವ್ರತ ಮತ್ತು ದೋಲೋತ್ಸವವನ್ನು ಮಾಡುವವನಿಗೆ ಶಿವಾದೇವಿಯು ಸಮಸ್ತ ಅಭಿಷ್ಟ ಪದಾರ್ಥಗಳನ್ನು ಕೊಡುವಳು. ವೈಶಾಖ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಅಕ್ಷಯ ತೃತೀಯಂದು ಆಲಸ್ಯ ರಹಿತನಾಗಿ ಜಗದಂಬೆಯ ಉಪವಾಸವನ್ನು ಮಾಡಿ ಬಿಲ್ವ, ಮಲ್ಲಿಗೆ, ಸಂಪಿಗೆ, ದಾಸವಾಳ, ಬಂದೂಕ, ಕಮಲ ಮುಂತಾದ ಹೂಗಳಿಂದ ಶಂಕರ ಸಹಿತ ಗೌರೀ ದೇವಿಯ ಪೂಜೆ ಮಾಡುವವನು ಕೋಟಿ ಜನ್ಮಗಳಲ್ಲಿ ಮಾಡಿರುವ ಮಾನಸಿಕ, ವಾಚಿಕ ಮತ್ತು ಶಾರೀರಿಕ ಪಾಪಗಳನ್ನು ನಾಶ ಮಾಡಿ ಧರ್ಮ, ಅರ್ಥ, ಕಾಮ, ಮೋಕ್ಷವೆಂಬ ಚತುರ್ವಿಧಿ ಪುರುಷಾರ್ಥಗಳನ್ನು ಅಕ್ಷಯವಾಗಿ ಪಡೆಯುವನು. ಜ್ಯೇಷ್ಠ ಶುಕ್ಲ ತದಿಗೆಯೆಂದು ಉಪವಾಸವನ್ನು ಮಾಡಿ ಅತ್ಯಂತ ಸಂತೋಷದಿಂದ ಮಹೇಶ್ವರಿಯನ್ನು ಪೂಜೆಯನ್ನು ಮಾಡುವವನಿಗೆ ಯಾವುದೇ ಅಸಾಧ್ಯವಿಲ್ಲ. ಆಷಾಢ ಶುಕ್ಲ ತದಿಗೆಯೆಂದು ತನ್ನ ಶಕ್ತ್ಯಾನುಸಾರ ರಥೋತ್ಸವವನ್ನು ಮಾಡಬೇಕು. ಈ ಉತ್ಸವವು ದೇವಿಗೆ ಅತ್ಯಂತ ಪ್ರಿಯವಾಗಿದೆ. ಪೃಥ್ವಿಯೇ ರಥವೆಂದು ತಿಳಿಯಿರಿ. ಚಂದ್ರ ಸೂರ್ಯರೇ ರಥದ ಚಕ್ರಗಳು, ವೇದಗಳನ್ನು ಕುದುರೆಗಳೆಂದು, ಬ್ರಹ್ಮದೇವರನ್ನು ಸಾರಥಿ ಎಂದು ತಿಳಿಯಬೇಕು. ಈ ಭಾವನೆಯಿಂದ ರತ್ನ ಜಡಿತ ರಥವನ್ನು ಕಲ್ಪಿಸಿ ಅದನ್ನ ಹೂಹಾರಗಳಿಂದ ಸುಶೋಭಿತಗೊಳಿಸಬೇಕು. ಮತ್ತೆ ಅದರಲ್ಲಿ ಶಿವಾದೇವಿಯನ್ನು ಕುಳ್ಳರಿಸಬೇಕು. ಬಳಿಕ ಪರಾಂಬ ಉಮಾದೇವಿಯು ಸಂಪೂರ್ಣ ಜಗತ್ತಿನ ರಕ್ಷಣೆಗಾಗಿ ಅದನ್ನು ನೋಡಿಕೊಳ್ಳಲು ರಥದಲ್ಲಿ ಕುಳಿತಿರುವವಳು ಎಂದು ಬುದ್ಧಿವಂತ ಪುರುಷನು ಭಾವಿಸಬೇಕು. ರಥವು ನಿಧಾನವಾಗಿ ಹೊರಟಾಗ ಜೈ ಜೈಕಾರ ಮಾಡುತ್ತಾ ಹೀಗೆ ಪ್ರಾರ್ಥಿಸಬೇಕು: ದೇವಿ ದೀನವತ್ಸಲೆಯು, ನಾವು ನಿನಗೆ ಶರಣಾಗಿದ್ದೇವೆ, ನೀನು ನಮ್ಮನ್ನು ಕಾಪಾಡು. ಈ ವಾಕ್ಯಗಳಿಂದ ದೇವಿಯನ್ನು ಸಂತುಷ್ಟಿಗೊಳಿಸಬೇಕು. ಆ ವಾಕ್ಯಗಳೆಂದರೆ: ಪಾಹಿ ದೇವಿ ಜನನಾಸ್ಮಾನ್ ಪ್ರಪ್ನಾನ್ ದೀನವತ್ಸಲೆ. ರಥಯಾತ್ರೆಯಲ್ಲಿ ನಾನಾ ವಿಧದ ವಾದ್ಯಗಳನ್ನು ಮೊಳಗಿಸಬೇಕು. ಗ್ರಾಮ ಅಥವಾ ನಗರದ ಸೀಮೆಯವರೆಗೆ ರಥವನ್ನು ಕೊಂಡು ಹೋಗಿ ಆ ರಥದಲ್ಲಿ ದೇವಿಯ ಪೂಜೆ ಮಾಡಬೇಕು. ನಾನಾ ಪ್ರಕಾರದ ಸ್ತೋತ್ರಗಳಿಂದ ಆಕೆಯನ್ನು ಸ್ತುತಿಸಿ ಮತ್ತೆ ಆಕೆಯನ್ನು ಅಲ್ಲಿಂದ ಮನೆಗೆ ಕರೆದುಕೊಂಡು ಬರಬೇಕು. ಅನಂತರ ನೂರಾರು ಬಾರಿ ಪ್ರಣಾಮ ಮಾಡಿ ಜಗದಂಬೆಯನ್ನು ಪ್ರಾರ್ಥಿಸಬೇಕು. ಈ ಪ್ರಾಕಾರವಾಗಿ ದೇವಿಯ ಪೂಜೆ, ವ್ರತ ಹಾಗೂ ರಥೋತ್ಸವವನ್ನು ಮಾಡುವ ವಿದ್ವಾಂಸನು ಈ ಲೋಕದಲ್ಲಿ ಸಮಸ್ತ ಭೋಗಗಳನ್ನು ಅನುಭವಿಸಿ ಅಂತ್ಯದಲ್ಲಿ ದೇವಿಯ ಧಾಮಕ್ಕೆ ಹೋಗುವನು. ಶ್ರಾವಣ ಮತ್ತು ಭಾದ್ರಪದ ಮಾಸದ ಶುಕ್ಲ ತೃತಿಯಂದು ವಿಧಿವತ್ತಾಗಿ ಜಗದಂಬೆಯು ವ್ರತ ಮತ್ತು ಪೂಜೆಯನ್ನು ಮಾಡುವವನು ಈ ಲೋಕದಲ್ಲಿ ಪುತ್ರ, ಪೌತ್ರ, ದಾನಾದಿಗಳಿಂದ ಸಂಪನ್ನನಾಗಿ ಸುಖವನ್ನು ಅನುಭವಿಸುವವನು. ಅಂತ್ಯದಲ್ಲಿ ಎಲ್ಲ ಲೋಕಗಳಿಂದ ಮೇಲೆ ವಿರಾಜಿಸುತ್ತಿರುವ ಉಮೆಯ ಲೋಕಕ್ಕೆ ಹೋಗುತ್ತಾನೆ.